ನೋಡಿ, ಒಂದು ಆಲಯದಲ್ಲಿ ಮೂಲ ವಿಗ್ರಹ ಶೂನ್ಯದಲ್ಲಿ ನಿಂತಿರುವುದು ತಿಳಿಯುತ್ತೆ, ಕಾಣ್ತಾ ಇದೆ. ಪಾದ ಬಿಟ್ಟು ಮೇಲಕ್ಕಿದೆ. ಇದು ಎಲ್ಲಿದೆ ಅನ್ನೋದು ತಿಳಿಯಬೇಕೆ? ಬನ್ನಿ ನನ್ನ ಜೊತೆಗೆ ನೋಡೋಣ. ಭಾರತದಲ್ಲಿ ಬೆರಳೆಣಿಕೆಯ ಸೂರ್ಯ ದೇವಾಲಯಗಳಲ್ಲಿ ಕೋನಾರ್ಕ್ ಸೂರ್ಯ ದೇವಾಲಯವು ಒಂದು. ಈ ಆಲಯವನ್ನು ನಾನು ಇತ್ತೀಚೆಗೆ ಭೇಟಿ ಮಾಡಿದೆ. ಇದರಲ್ಲಿ ಅನೇಕ ಆಶ್ಚರ್ಯ ಸಂಗತಿಗಳನ್ನು ನಾನು ನೋಡಿದೆ. ಇದರ ಬಗ್ಗೆ ಒಂದಷ್ಟು ಮಾಹಿತಿ ಹೇಳಲು ಇಚ್ಛಿಸ್ತೇನೆ. ಈ ಆಲಯವು ಒರಿಸ್ಸಾದ ಪೂರಿ ಜಿಲ್ಲೆಯ ಕೋನಾರ್ಕ್ನಲ್ಲಿದೆ. ಈ ಆಲಯವನ್ನು 13ನೇ ಶತಮಾನಕ್ಕೆ ಸೇರಿದೆ ಅಂತ ಹೇಳ್ತಾರೆ. ಇದನ್ನು 1250ರಲ್ಲಿ ಪೂರ್ವ ಗಂಗರಾಜ ವಂಶದ ರಾಜ ನರಸಿಂಹದೇವರು ನಿರ್ಮಿಸಿದರು. ತನ್ನ ತಾಯಿಯ ಆಸೆಯನ್ನು ನೆರವೇರಿಸಲು 1200 ಕೆಲಸಗಾರರು ಸತತ 12 ವರ್ಷಗಳು ಕೆಲಸ ಮಾಡಿ ಈ ಆಲಯವನ್ನು ನಿರ್ಮಿಸಿದರು. ಇದು ಸುಮಾರು 30 ಎಕರೆ ವಿಸ್ತೀರ್ಣದಲ್ಲಿದೆ. ಈ ಆಲಯವು ಪ್ರಮುಖವಾಗಿ 3 ಕಟ್ಟಡಗಳನ್ನು ಹೊಂದಿದೆ. ಒಂದು ಸ್ವಾಗತ ಮಂಟಪ, ಎರಡನೇದು ನಾಟ್ಯ ಮಂಟಪ, ಮೂರನೇದು ಸೂರ್ಯ ಆಲಯ. ಸೂರ್ಯ ದೇವಾಲಯವು ರಥದಂತೆ ಹೋಲುತ್ತದೆ. ಇದರಲ್ಲಿ 24 ಚಕ್ರಗಳಿದ್ದು 7 ಕುದುರೆಗಳು ಈ ರಥವನ್ನು ಎಳೆಯುತ್ತಿರುವ ಹಾಗೆ ಕಾಣುತ್ತದೆ. ಪ್ರತಿ ಚಕ್ರವು ಒಂದೊಂದು ವಿಶೇಷತೆಯನ್ನು ಹೊಂದಿದೆ. ಅದರಲ್ಲಿ ಈ ಚಕ್ರ ಸಮಯವನ್ನು ತೋರಿಸುತ್ತದೆ. ಇದರಲ್ಲಿ ದೊಡ್ಡಗೆರೆ, ಸಣ್ಣಗೆರೆ ಮತ್ತು ಚುಕ್ಕೆಗಳು ಇರುತ್ತವೆ. ಎರಡೂ ದೊಡ್ಡ ಗೆರೆಗಳ ನಡುವೆ 3 ಗಂಟೆ, ಒಂದು ದೊಡ್ಡ ಗೆರೆ ಒಂದು ಸಣ್ಣ ಗೆರೆ ನಡುವೆ 1.5 ಗಂಟೆ ವ್ಯತ್ಯಾಸವನ್ನು ತೋರಿಸುತ್ತದೆ. ಈ ಚಕ್ರವು ಸೂರ್ಯನ ಕಿರಣಗಳು ಚಲಿಸುವ ದಿಕ್ಕಿನಲ್ಲಿ ಸಮಯವನ್ನು ತೋರಿಸುತ್ತದೆ. ನಾವು ಉಪಯೋಗಿಸುವ ಗಡಿಯಾರಕ್ಕೆ ವಿರುದ್ಧವಾಗಿ ಅಂದರೆ ಆಂಟಿ ಕ್ಲಾಕ್ ವೈಸ್ ಆಗಿ ಇರುತ್ತದೆ. ಎರಡು ಚುಕ್ಕೆಗಳ ನಡುವೆ 3 ನಿಮಿಷವನ್ನು ತಿಳಿಸುತ್ತದೆ. ನಾನೂ ಸಹ ಪರೀಕ್ಷಿಸಿದೆ. ಒಂದು ಸಣ್ಣದಾದಂಥ ವಸ್ತುವನ್ನು ಚಕ್ರದ ಬಳಿ ಇಟ್ಟಾಗ ಅದರ ನೆರಳು ಚಕ್ರದ ಮೇಲೆ ಬೀಳುತ್ತದೆ. ಆಗ ಸಮಯವನ್ನು ನೋಡಬಹುದು. ನನ್ನ ಫೋನ್ನಲ್ಲಿ 11:50 ಇತ್ತು. ಈ ಚಕ್ರದಲ್ಲೂ ಸಹ ಅದೇ ಸಮಯ ತೋರಿಸ್ತು. ನಾನು ಮೂಕ ಪ್ರೇಕ್ಷಕನಾದೆ. ಈ ವಾಸ್ತುಶಿಲ್ಪ ಕಲೆಯನ್ನು ತಾವು ನೋಡ್ತಾ ಇದ್ದೀರಿ.
ಇದಕ್ಕೆ ಕಳಿಂಗ ವಾಸ್ತುಶಿಲ್ಪ ಅಂತ ಕರೀತಾರೆ. ಈ ಒಂದು ದೇವಸ್ಥಾನದ ನಿರ್ಮಾಣವನ್ನು ಮಹಾರಾಣ ವಹಿಸಿದ್ರು ಅಂತ ಹೇಳ್ತಾರೆ. 1676ರಲ್ಲಿ ಯುರೋಪಿಯನ್ ನಾವಿಕರು ಈ ಒಂದು ದೇವಾಲಯಕ್ಕೆ ಭೇಟಿ ನೀಡಿ ಇದನ್ನು ಕಪ್ಪು ಪಗೋಡ ಅಂತ ನೋಡಿ, ಈ ಮೂರ್ತಿಯನ್ನು ನೋಡಿ. ಇಲ್ಲಿ ಮನುಷ್ಯ, ಮನುಷ್ಯನ ಮೇಲೆ ಆನೆ, ಆನೆ ಮೇಲೆ ಸಿಂಹ. ಇದೇನು ತೋರಿಸುತ್ತೆ ಅಂತಂದರೆ ಮನುಷ್ಯ ಗರ್ವದ ಪ್ರತೀಕ, ಆನೆ ಬಲದ ಪ್ರತೀಕ, ಸಿಂಹ ಧೈರ್ಯದ ಪ್ರತೀಕ. ಅಂದರೆ ಆಧ್ಯಾತ್ಮಿಕತೆಯನ್ನು ಇಲ್ಲಿ ಎತ್ತಿ ತೋರಿಸುವಂಥ ಚಿತ್ರ ಇದಾಗಿದೆ. ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಸೂರ್ಯ ದೇವಾಲಯ ಬಳಿ ಇರ್ತಕ್ಕಂಥ ಒಂದು ಸಣ್ಣ ದೇವಾಲಯ. ಇದು ನವಗ್ರಹಗಳ ಕೆತ್ತನೆಯನ್ನು ಮಾಡಿರ್ತಕ್ಕಂಥ ಮೂರ್ತಿಗಳನ್ನು ನಾವು ನೋಡ್ತಾ ಇದ್ದೀವಿ. ಪ್ರತಿದಿನ ಇಲ್ಲಿ ಪೂಜೆ ಆಗತ್ತೆ, ಆರತಿ ಆಗತ್ತೆ, ಸ್ವಾಮಿಗಳು ಸಹ ಇಲ್ಲಿ ಇರೋದು ನಮಗೆ ತಿಳಿಯುತ್ತೆ. ಈಗ ನಾವು ಮ್ಯೂಸಿಯಂ ಒಳಗೋಗೋಣ. ಈ ಮ್ಯೂಸಿಯಂ ಅಲ್ಲಿ ಅನೇಕ ಶಿಲೆಗಳಿಂದ ಕೆತ್ತನೆ ಮಾಡಿರ್ತಕ್ಕಂತಹ ವಿಗ್ರಹಗಳು ನಮಗೆ ಕಾಣುತ್ತೆ. ಪ್ರತಿಯೊಂದಕ್ಕೂ ಸಂಖ್ಯೆ ಕೊಟ್ಟಿದ್ದಾರೆ, ಅದರ ಹೆಸರನ್ನು ಸಹ ಅಲ್ಲಿ ನಮೂದು ಮಾಡಿದ್ದಾರೆ. ಇವುಗಳೆಲ್ಲವನ್ನು ಸಹ ನಾವು ಚಿತ್ರೀಕರಿಸಿದ್ದೀನಿ, ನೀವು ನೋಡ್ತಾ ಇದ್ದೀರಿ. ಹಾಗೆ ಇನ್ನಷ್ಟು ಮಾಹಿತಿ ಸಹ ಈ ಒಂದು ಮ್ಯೂಸಿಯಂ ಅಲ್ಲಿ ಸಿಗುತ್ತೆ. ಹಾಗೆಯೇ ನೋಡ್ತಾ ಬನ್ನಿ, ಎಷ್ಟು ವಿಗ್ರಹಗಳಿದೆ ಅನ್ನೋದು ಗೊತ್ತಾಗತ್ತೆ. ಮ್ಯೂಸಿಯಂ ಅಂತಂದರೆ ಅಲ್ಲಿರುವಂಥ ವಸ್ತುಗಳನ್ನು ತಂದು ಇಲ್ಲಿಟ್ಟಿರುವಂಥದ್ದು. ಹಾಗೆ ಈ ಬೇಸ್ಮೆಂಟ್, ಆಲಯದ ಬೇಸ್ಮೆಂಟ್ ಹೇಗಿದೆ ಅನ್ನೋದು ಸಹ ಇಲ್ಲಿ ತೋರಿಸಿದ್ದಾರೆ. ಇದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಬಣ್ಣ ಹಚ್ಚಿರೋದು ನಮಗೆ ಕಾಣತ್ತೆ. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಕುದುರೆ ಸವಾರ, ಕುದುರೆ ಕಾಣ್ತಾ ಇದೆ. ಇದು ಸಹ ಮ್ಯೂಸಿಯಂನಲ್ಲೇ ಇರುವಂಥದ್ದು. ಹಾಗೆ ಮತ್ತೊಂದು ಸಹ ಕುದುರೆ ನಾವು ನೋಡ್ತೇವೆ. ಎಷ್ಟು ಸುಂದರವಾಗಿ ಕೆತ್ತನೆಯನ್ನ ಮಾಡಿರ್ತಕ್ಕಂಥದ್ದು ಕಾಣ್ತಿದೆ. ಇದರ ಜೊತೆಗೆ ಇನ್ನೂ ಅಷ್ಟು ಮೂರ್ತಿಗಳನ್ನು ಇಲ್ಲಿ ನೋಡ್ತೀವಿ. ಹಾಗೆಯೇ ದೇವಾಲಯದ ಸಣ್ಣ ಮಾಡೆಲ್ ಅನ್ನು ಸಹ ಈ ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀವಿ ನೋಡಿ. ಈ ಒಂದು ಆಲಯಕ್ಕೆ ತಾವು ಸಹ ಭೇಟಿ ಮಾಡಿ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಳಿ. ಬಹಳಷ್ಟು ವಿಜ್ಞಾನ ಇದೆ, ಆಧ್ಯಾತ್ಮಿಕ ಇದೆ, ಜ್ಞಾನ ಇದೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲಿ ಎರಡು ಕುದುರೆಗಳು ಕಾಣ್ತಾ ಇದೆ. ಅದ್ರ ಹಿಂದೆ ಇನ್ನೆರಡು ಕುದುರೆಗಳಿತ್ತು, ಅವುಗಳನ್ನ ಒಡೆದಾಕಿದ್ದಾರೆ. ಇನ್ನೊಂದು ಬದಿಯಲ್ಲಿ ಮೂರು ಕುದುರೆಗಳನ್ನ ನೋಡ್ತೀವಿ. ಬೆಳಕಿನ ಕಿರೀಟದಲ್ಲಿ ಏಳು ಬಣ್ಣಗಳಿದೆ ನೋಡಿ. ಹಿಂದಿನ ಕಾಲದಲ್ಲೇ ಆ ಒಂದೊಂದು ಬಣ್ಣಕ್ಕೂ ಒಂದೊಂದು ಕುದುರೆಯನ್ನ ಇಟ್ಟಿದ್ದಾರೆ. ಇವುಗಳಿಗೆ ಹೆಸರು ಗಾಯತ್ರಿ, ಬೃಗತಿ, ಉಷ್ಣಿ, ಜಗತಿ, ತ್ರಿಷ್ಣುಭ, ಅನುಷ್ಣಭ, ವಂಕಿ.
ನೋಡಿ, ಎಷ್ಟು ಅದ್ಭುತ ಅಲ್ವಾ? ಹಾಗಾಗಿ ತಾವೂ ಸಹ ಈ ಒಂದು ದೇವಾಲಯಕ್ಕೆ ಭೇಟಿ ಮಾಡಿ ಇನ್ನೊಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳಿ. Thank you.